ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಲಾರಾಶಿಯವರು ಚಿತ್ತಾ ನಕ್ಷತ್ರದ ಮೂರು ನಾಲ್ಕು ಪಾದಗಳಲ್ಲಿ, ಸ್ವಾತಿ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ, ವಿಶಾಖ ನಕ್ಷತ್ರದ ಮೊದಲ ಮೂರು ಪಾದಗಳಲ್ಲಿ ಜನಿಸಿದವರನ್ನ ಹೇಳ್ತಾರೆ. ಈ ರಾಶಿಯ ಅಧಿಪತಿ ಶುಕ್ರ. ಅಂದ್ರೆ ಅಂದ, ಕಲಾವಿದ, ಕೃಪೆ, ಬುದ್ಧಿಶಕ್ತಿ ಇವುಗಳು ನಿಮ್ಮಲ್ಲಿ ಸಹಜವಾಗಿ ಇರುತ್ತೆ. ಅಲಂಕಾರ ಪ್ರೀತಿ, ಫ್ಯಾಷನ್ ಸೆನ್ಸ್, ಸುಂದರ ವಸ್ತುಗಳ ಮೇಲಿನ ಮಮತೆ ನಿಮ್ಮ ಸ್ವಭಾವದಲ್ಲೇ ಇರುತ್ತೆ. ಆದರೆ ಇದರಿಂದ ಬುದ್ಧಿ ಕಡಿಮೆ ಅಂತ ಏನಲ್ಲ. ನಿಮಗೆ ತೀಕ್ಷ್ಣ ಬುದ್ಧಿಶಕ್ತಿ, ವಿಶ್ಲೇಷಣಾ ಸಾಮರ್ಥ್ಯ ಮತ್ತು ಯಾವುದೇ ಸಮಸ್ಯೆಗೆ ಚಟುವಟಿಕೆಯಿಂದ ಪರಿಹಾರ ಕಂಡುಕೊಳ್ಳುವ ಶಕ್ತಿ ಅಂತೂ ಇದೆ. ಮುಂಬರುವ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅಥವಾ ಇನ್ನು ಫಿಫ್ಟೀನ್ ಡೇಸಲ್ಲಿ ಗ್ರಹ ಸ್ಥಾನಮಾನ ತುಲಾರಾಶಿಯವರಿಗೆ ಅತ್ಯಂತ ಅನುಕೂಲಕರವಾಗಿದೆ. ಈ ಗ್ರಹ ಅನುಕೂಲದಿಂದ ಆಸ್ತಿ ಯೋಗ ಹೆಚ್ಚು ಪ್ರಬಲವಾಗಿರುತ್ತೆ. ಭೂಮಿ, ಮನೆ, ಜಾಗ, ಹಳೆಯ ಆಸ್ತಿಗಳ ಮೌಲ್ಯ ಏರಿಕೆ ನಿಮ್ಮ ಕಡೆಗೆ ಬರುತ್ತೆ. ವಿಶೇಷವಾಗಿ ರಿಯಲ್ ಎಸ್ಟೇಟ್ ವ್ಯಾಪಾರದಲ್ಲಿ ಇರುವವರು, ಬಹುಕಾಲದಿಂದ ಆಸ್ತಿ ಮಾರಾಟಕ್ಕೆ ಇಟ್ಟವರು, ಹಳೆಯ ವಿವಾದಗಳಲ್ಲಿ ಸಿಲುಕಿದ್ದವರು, all these people will see progress. ಬಹಳ ಕಾಲದಿಂದ ನ್ಯಾಯಾಲಯದಲ್ಲಿ ಮುಂದೂಡಲ್ಪಟ್ಟ ಪ್ರಕರಣಗಳು ಶಾಂತಿಯುತವಾಗಿ ಪರಿಹಾರವಾಗುತ್ತೆ. ಹಿರಿಯರ ಮಧ್ಯಸ್ಥಿಕೆ ಅಥವಾ ನಂಬಿಕೆಯ ವ್ಯಕ್ತಿಯ ಮಾರ್ಗದರ್ಶನದಿಂದ ಆಸ್ತಿ ಕುರಿತ ವಿವಾದಗಳಿಗೆ ಶಾಶ್ವತ ಪರಿಹಾರ ಸಿಗುವ ಸಾಧ್ಯತೆ ಹೆಚ್ಚು. ನಿಮ್ಮ ಪಾಲಿಗೆ ಬಾರದಂತೆ ಅನಿಸಿಕೊಂಡಿದ್ದ ಜಾಗ, ಮನೆ ಅಥವಾ ಹಕ್ಕು ಇವು ಈ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮಗೆ ಹತ್ತಿರವಾಗ್ತವೆ. ಈ ಆಸ್ತಿ ಯೋಗ ಕೇವಲ ಆರ್ಥಿಕ ಲಾಭವನ್ನೇ ತರೋದಿಲ್ಲ, ನಿಮ್ಮ ಹಳೆಯ ಆಸ್ತಿಗಳ ಮೌಲ್ಯ ಅಸಾಧಾರಣವಾಗಿ ಏರಿ ಮುಂದಿನ ಹತ್ತು ವರ್ಷಗಳ ಆರ್ಥಿಕ ಬೆಳವಣಿಗೆಗೆ ಬುನಾದಿಯಾಗುತ್ತೆ. ಈ ಹಣವನ್ನು ಹೊಸ ಹೂಡಿಕೆಗಳಲ್ಲಿ ಬಳಸಿದರೆ ಇನ್ನೂ ದೊಡ್ಡ ಲಾಭದ ಯೋಗವೂ ಇದೆ. ನಿಮ್ಮ ಕೈಯಲ್ಲಿ ಇರುವ ಚಿಕ್ಕ ಮೊತ್ತವೇ ಮುಂದಿನ ವರ್ಷಗಳಲ್ಲಿ ದೊಡ್ಡ ಸಂಪತ್ತಾಗಿ ಬದಲಾಗುತ್ತೆ. ಈ ಸಮಯದಲ್ಲಿ ನೀವು ಶುರು ಮಾಡುವ ಯಾವುದೇ ಕೆಲಸ ಚಿಕ್ಕದಾದರೂ ಕೂಡ ದೊಡ್ಡದಾದರೂ ಕೂಡ ವಿಜಯಲಕ್ಷ್ಮಿ ಸಹಕರಿಸ್ತಾರೆ. ಯತ್ನ ಮಾಡಿದರೆ ತಕ್ಷಣ ಫಲಿತಾಂಶ, ಕುಟುಂಬದ ಸಹಕಾರವೂ ಲಭಿಸುತ್ತೆ. ಆಕಸ್ಮಿಕ ಧನಲಾಭವೂ ಸೂಚನೆಗಳಲ್ಲಿ ಇವೆ. ಕೆಲಸದಲ್ಲೂ ಅದೇ ರೀತಿ ನಿಮ್ಮ ಸಾಮರ್ಥ್ಯವನ್ನು ಗುರುತಿಸಲಾಗುತ್ತೆ. ಹೊಸ ಅವಕಾಶಗಳು ಬರುತ್ತೆ, ಹೊಸ ಮಾರ್ಗಗಳು ತೆರೆದುಕೊಳ್ಳುತ್ತೆ. ಧನಸ್ಥಿತಿ ಬಲವಾಗುತ್ತೆ. ಆದರೆ ಅನಗತ್ಯ ವೆಚ್ಚಗಳನ್ನು ಕಡಿಮೆ ಮಾಡಲು ಪ್ರಯತ್ನ ಮಾಡಬೇಕು. ನೀವು ಮಾಡಿದಾಗಲೆಲ್ಲ ವೆಚ್ಚ ಹೆಚ್ಚಾಗುವ ಸಾಧ್ಯತೆ ಇದೆ. ಅದಕ್ಕಾಗಿ ಜಾಗರೂಕರಾಗಿ ಇರೋದು ಒಳ್ಳೆಯದು. ವ್ಯಾಪಾರದಲ್ಲಿರುವವರಿಗೆ ತಾರಕ್ ಮಟ್ಟದ ಲಾಭ ಸಿಗುತ್ತೆ. ಹೊಸ ಐಡಿಯಾಗಳು ಯಶಸ್ವಿಯಾಗುತ್ತೆ. ಹಳೆಯ ಬಾಕಿಗಳು ಹಿಂದಿರುಗಿ ಬರುತ್ತೆ. ಪ್ರಯಾಣಗಳಿಂದ ಲಾಭವಾಗುತ್ತೆ. ಮುಖ್ಯ ವ್ಯಕ್ತಿಗಳೊಂದಿಗೆ ಹೊಸ ಸಂಪರ್ಕಗಳು ಉಂಟಾಗುತ್ತೆ. ಇನ್ನು ಯಾರ್ಯಾರು ಸಂತಾನಕ್ಕೆ ಪ್ರಯತ್ನ ಮಾಡ್ತಿದ್ದಾರೋ ಅವರಿಗೆ ಕೂಡ ಸಂತಾನ ಭಾಗ್ಯ ಯೋಗ ಇದೆ. ಕುಟುಂಬದಲ್ಲಿ ಶುಭ ಕಾರ್ಯಗಳಿಗೆ ಅವಕಾಶ ಇದೆ. ಮನೆಯ ಗಲಾಟೆಗಳು ಎಲ್ಲವೂ ಶಮನವಾಗುತ್ತೆ. ನಿರುದ್ಯೋಗಿಗಳಿಗೆ ಉದ್ಯೋಗ ಯೋಗ ಸಿಗುತ್ತೆ. ನಿಮ್ಮ ಕೆಲಸಕ್ಕೆ ಸಿಗುವ ಗೌರವ ಹೆಚ್ಚಾಗುತ್ತೆ. ಪೆಂಡಿಂಗ್ ಕೆಲಸಗಳು ಎಲ್ಲವೂ ಪೂರ್ಣವಾಗುತ್ತೆ. ರಿಯಲ್ ಎಸ್ಟೇಟ್, ಲಿಕ್ಕರ್ ಬಿಸ್ನೆಸ್, ರಾಜಕೀಯ, ದೊಡ್ಡ ವ್ಯಾಪಾರ ಆಲ್ ಫೇವರಬಲ್ ಆಗುತ್ತೆ. ನಿಮ್ಮ ಆರ್ಥಿಕ ಸ್ಥಿತಿ ಅಂದುಕೊಳ್ಳದಂತೆ ಬಲವಾಗುತ್ತೆ. ಇಷ್ಟು ಎಲ್ಲವೂ ಇದ್ರೂ ಕೂಡ ಈ ವಿಡಿಯೋದಲ್ಲಿ ಅತ್ಯಂತ ದೊಡ್ಡ ವಿಷಯ, ಬಿಗ್ ಟ್ವಿಸ್ಟ್ ಕೂಡ ಇದೆ. ಅದು ಏನು ಗೊತ್ತೇ? ನಿಮ್ಮ ಪತ್ನಿ ಅಥವಾ ಪತಿಯಿಂದ ಬರಬೇಕಾಗಿದ್ದ ಆಸ್ತಿ ಅಥವಾ ಹಣ ಬಹಳ ಕಾಲದಿಂದ ಬಾಕಿಯಾಗಿತ್ತು, ಅದು ಬರೋದಿಲ್ಲ ಅಂತ ನೀವು ಕೈ ಬಿಟ್ಟಿರ್ತೀರ. ಆದರೆ ಗ್ರಹ ಒಂದು ಸ್ಥಿತಿಯ ಪ್ರಕಾರ ಮುಂಬರುವ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಥವಾ ಈ ಫಿಫ್ಟೀನ್ ಡೇಸಲ್ಲಿ ಆ ಆಸ್ತಿ, ಹಣ, ಹಕ್ಕು ನಿಮ್ಮ ಕೈಗೆ ಬರುತ್ತೆ. ಅದು ಕೋರ್ಟ್ ಆದೇಶದ ಮೂಲಕ ನಿಮ್ಮ ಹೆಸರಲ್ಲಿ ಬರುವ ಒಂದು ಯೋಗ ಇದೆ. ಇದು ನಿಮ್ಮ ಜೀವನದ ದೊಡ್ಡ ಟ್ವಿಸ್ಟ್. ಈ ಆಸ್ತಿ ಬರೋದ್ರಿಂದ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಮಟ್ಟದ ಬದಲಾವಣೆ ಅನ್ನೋದು ಆಗುತ್ತೆ. ನೀವು ಕನಸಲ್ಲೂ ಯೋಚಿಸಿರದ ದೊಡ್ಡ ಬದಲಾವಣೆ. ಈ ಹಣದಿಂದ ಮಾಡಿರುವ ಹೂಡಿಕೆ ಮೊದಲಿಗೆ ನಿಧಾನವಾಗಿ ಕಾಣಿಸಿದ್ರು ಕೂಡ ಬಳಿಕ ಎರಡು ಪಟ್ಟು ಮೂರು ಪಟ್ಟು ಲಾಭ ಸಿಗುತ್ತೆ. ಜೀವನ ಸಂಪೂರ್ಣವಾಗಿ ಸೆಟ್ಲ್ ಆಗುತ್ತೆ. ಮುಂದಿನ ಪೀಳಿಗೆಗೂ ಈ ಆಸ್ತಿ ಉಳಿಸಬಹುದಾದ ಸ್ಥಿರತೆ ಆಗಿರುತ್ತೆ. ನಿಮ್ಮ ಸೇವಿಂಗ್ಸ್ಗಳನ್ನು ನೋಡಿದಾಗ ನೀವು ಆಶ್ಚರ್ಯ ಪಡ್ತೀರಾ, ನನ್ನಿಂದ ಇಷ್ಟೊಂದು ಆಯ್ತಾ ಅಂತ. ಈ ಎಲ್ಲದಕ್ಕೂ ಕಾರಣವಾಗಿರುವ ಸ್ತ್ರೀ ಯಾರು? ಆ ಸ್ತ್ರೀ ಅವರು ನಿಮ್ಮ ಮನೆಯಲ್ಲೇ ಇದ್ದಾರೆ. ಅದು ನಿಮ್ಮ ಹೆಂಡತಿ. ವಿವಾಹಿತ ಪುರುಷರಿಗೆ ಅದು ಅವರ ಹೆಂಡತಿ. ಅವಳು ನಿಮ್ಮ ಜೀವನಕ್ಕೆ ಶುಭವನ್ನ ತರ್ತಾ ಇದ್ದಾಳೆ. ಅವಳ ಸಕಾರಾತ್ಮಕ ಶಕ್ತಿ ನಿಮ್ಮ ಪ್ರತಿಯೊಂದು ಸಮಸ್ಯೆಗಳನ್ನ ಕರಗಿಸ್ತಾ ಇದೆ. ಅವರ ಸಲಹೆಗಳು, ನಿರ್ಧಾರಗಳು, ಸಹಾಯ ಇವೆಲ್ಲವೂ ನಿಮ್ಮ ಜೀವನವನ್ನ ಹೊಸ ದಾರಿಯಲ್ಲಿ ಮುನ್ನಡೆಸ್ತಾ ಇದೆ. ಇನ್ನು ವಿವಾಹವಾಗದ ಯುವಕರಿಗೆ ಈ ಸ್ತ್ರೀ ಪ್ರೇಮ ರೂಪದಲ್ಲಿ ಬರಬಹುದು. ನಿಮ್ಮ ಭವಿಷ್ಯದ ಜೀವನ ಸಂಗಾತಿ. ಅವರು ಬಂದ ದಿನದಿಂದ ನಿಮ್ಮ ಜೀವನ ಬದಲಾಗುತ್ತೆ. ಅವರು ನಿಮ್ಮ ಯಶಸ್ಸಿಗೆ ಕಾರಣ ಆಗ್ತಾರೆ. ಕೆಲವರಿಗೆ ಅವರು ಹೊಸ ಸಹೋದ್ಯೋಗಿಯಾಗಿರಬಹುದು ಅಥವಾ ವ್ಯಾಪಾರದಲ್ಲಿ ಹೊಸ ಪಾರ್ಟ್ನರ್ಶಿಪ್ ಆಗಿ ಬಂದಿರಬಹುದು. ಅವರ ಜಾತಕದಲ್ಲಿ, ಅವಳ ಒಂದು ಜಾತಕದಲ್ಲಿ ಇರುವ ಶುಭ ಗ್ರಹಗಳ ಪ್ರಭಾವ ನಿಮಗೂ ಕೂಡ ಲಾಭಕರವಾಗಿ ಕೆಲಸವನ್ನ ಮಾಡುತ್ತೆ. ಅವಳು ನಿಮ್ಮ ಜೀವನಕ್ಕೆ ಬೆಳಕಾಗ್ತಾಳೆ, ಮಾರ್ಗದರ್ಶಕಿಯಾಗ್ತಾಳೆ. ಅದೃಷ್ಟ ದ್ವಾರವನ್ನೇ ತೆಗೆಯುವ ಒಂದು ಅದೃಷ್ಟ ದೇವತೆ ಆ ಹೆಣ್ಣು ಆಗಿರ್ತಾಳೆ. ನೀವು ಈ ಶುಭಯೋಗವನ್ನ ಇನ್ನಷ್ಟು ಬಲಪಡಿಸೋದಕ್ಕೆ ಸುವರ್ಣ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಪೂಜೆ ಮಾಡಿ, ಲಕ್ಷ್ಮೀದೇವಿಯ ಆರಾಧನೆ ಮಾಡಿ, ಗುರುವಾರ ವಿಷ್ಣು ಪೂಜೆ ಮಾಡಿ. ಉತ್ತರ ದಿಕ್ಕಿನ ಸಿಂಹದ್ವಾರದ ಮೂಲಕ ಮನೆಯ ಪ್ರವೇಶ ಬಲವಾಗಿರುತ್ತೆ. ಕೆಂಪು ರೂಮಾಲನ್ನು ಯಾವಾಗಲೂ ನಿಮ್ಮ ಜೇಬಿನಲ್ಲಿ ಇಟ್ಕೊಳ್ಳಿ. ತುಲಾರಾಶಿಯವರ ಈ ಇಪ್ಪತ್ನಾಲ್ಕು ಗಂಟೆಗಳು ಮುಂದಿನ ಹತ್ತು ವರ್ಷಗಳ ಆರ್ಥಿಕ ಆಸ್ತಿ, ಕುಟುಂಬವನ್ನ ಸ್ಥಿರವಾಗಿ ನಿಲ್ಲಿಸುತ್ತೆ. ಕುಟುಂಬ, ವೃತ್ತಿ, ಆಲ್ ಸ್ಟೆಬಿಲಿಟಿಯನ್ನ ಉಂಟು ಮಾಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡೋದ್ರಿಂದ ತುಲಾರಾಶಿಯ ಎಲ್ಲರಿಗೂ ಕೂಡ ಈ ವಿಡಿಯೋ ರೀಚ್ ಆಗುತ್ತೆ. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.